ರಾಜ್ಯದಲ್ಲಿ ಬಹುಜನರಲ್ಲಿ ಒಂದು ದೊಡ್ಡ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಇತ್ತೀಚೆಗೆ. ಡಾಕ್ಟರ್ ಜಿ.ಪರಮೇಶ್ವರ್ ಅವರು, ಗೃಹ ಸಚಿವರು, ಸರಳ ಸಜ್ಜನಿಕೆಯ ಜನಪ್ರಿಯ ಒಬ್ಬ ಮುತ್ಸದ್ದಿ ರಾಜಕಾರಣಿ ಮತ್ತು ಉಪಾಧ್ಯಾಯರಾಗಿದ್ದಂತಹ ಬಹು ಎತ್ತರದ ಗುಣವನ್ನು ಉಳ್ಳಂಥವ್ರು ಜಿ.ಪರಮೇಶ್ವರ್ ಅವರು ಈಗಾಗಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಏಕೈಕ ಕಾರಣದಿಂದ ಅವ್ರನ್ನ ಕಣದಲ್ಲೇನೆ, ಕಾಂಗ್ರೆಸ್ ಪಕ್ಷದಲ್ಲೇ ಅವರನ್ನು ಸೋಲಿಸಿದಂತಹ ವಿಚಾರವನ್ನು ಮಾಧ್ಯಮಗಳು ಈಗಾಗಲೇ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಎರಡನೇದಾಗಿ ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು. ನಾನು ತುಮಕೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅದನ್ನ ಖಂಡನೆ ಮಾಡಿದೆ. ಈಗ ಅವ್ರ ಮೇಲೆ ED ದಾಳಿಯಾಗಿದೆ. ಯಾಕಂದರೆ ಎರಡನೇದಾಗಿ ಈಗ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ಈ ಷಡ್ಯಂತ್ರ ಇಡೀ ಒಂದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ವಿಚಾರ. ದೇಶದಲ್ಲಿ 45 ಕೋಟಿ ಜನ ಇದ್ದರೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಯಾರೂ ಕೂಡ ಮುಖ್ಯಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ. ಆದರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪರಮೇಶ್ವರ್ ಅವರ ಮೇಲೆ ED ದಾಳಿಯನ್ನು ಮಾಡುವಂತಹ ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಮತ್ತು ದುರುದ್ದೇಶ. ಇಂಥ ರಾಜಕೀಯ ದುರುದ್ದೇಶವನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಲ್ಲಿ, ಬಹುಜನರಲ್ಲಿ ಅವರ ಸ್ಥೈರ್ಯವನ್ನು ಮತ್ತು ಅವರ ಬೆಳವಣಿಗೆಯನ್ನು ಕುಗ್ಗಿಸುವಂತಹ ಒಂದು ಹುನ್ನಾರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಜಿ.ಪರಮೇಶ್ವರ್ ಅವರ ತಂದೆ ಎಚ್.ಎಂ. ಗಂಗಾಧರಪ್ಪನವರು, ಅವರ ಶಿಷ್ಯರು ನಾವೆಲ್ಲ. ಅವರಿದ್ದಿದ್ದರಿಂದ ಈ ಮಟ್ಟಕ್ಕೆ ನಾವೆಲ್ಲ ಬರೋಕ್ಕಾಯಿತು. ತಂದೆಯಂತೆ ಮಗನೂ ಕೂಡ ಡಾಕ್ಟರ್ ಪರಮೇಶ್ವರ್ ಅವರು ವಿದ್ಯಾಸಂಸ್ಥೆಗಳ ಕಡೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಥಾಗತ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪರಮೇಶ್ವರ್ ಅವರು, ಅವರ ತಂದೆ ಎಚ್.ಎಂ. ಗಂಗಾಧರಪ್ಪನವರು ಮೈಗೂಡಿಸ್ಕೊಂಡು ರಾಜ್ಯದಲ್ಲಿ ಬಹುಜನರನ್ನು ಒಂದು ಬೆಳಕಿನತ್ತ ಕೊಂಡೊಯ್ಯುವಂತಹ ಶಿಕ್ಷಣ ಆವಿಷ್ಕಾರವನ್ನು ಬಿತ್ತುವಂಥ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಆಗಬೇಕು, ಅವ್ರನ್ನ ಮುಖ್ಯಮಂತ್ರಿ ಸ್ಥಳವನ್ನು ತಪ್ಪಿಸ್ಬೇಕು ಅಂತ ಹೇಳಿ ಅವ್ರಿಗೆ ಕಳಂಕವನ್ನು ಹಚ್ಚೋದಕ್ಕೆ ಪರಮೇಶ್ವರ್ ಅವರಿಗೆ ಇಡೀ ರಾಜಕೀಯವನ್ನು ಗೊಂದಲದಲ್ಲಿ ಮುಳುಗಿಸೋದಕ್ಕೆ ಇವತ್ತು ED ದಾಳಿಯನ್ನು ಮಾಡಕ್ಕೆ ಹೊರಟಿದ್ದಾರೆ. ಮುಂದೆ ಯಾವ ದಾಳಿ ಮಾಡ್ತೀರಪ್ಪ? ಈಗ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಯಿತು. ಇನ್ಕಮ್ ಟ್ಯಾಕ್ಸ್ನಲ್ಲಿ ಅವರು ಸಚ್ಚಾರಿತ್ರ ಮತ್ತು ಪಾರದರ್ಶಕ ಸಂಸ್ಥೆಗಳನ್ನು ನಡೆಸ್ತಾರೆ ಅಂತ ಆಯಿತು. ಈಗ ED ದಾಳಿಯನ್ನು ಮಾಡಕ್ಕೆ ಹೊರಟಿದ್ದೀರಿ. ಈ ಥರ ದಾಳಿಗಳನ್ನು ಮಾಡೋದ್ರ ಮೂಲಕ ಇಡೀ ಬಹುಜನರನ್ನು, ದಲಿತರನ್ನು ತುಳಿಯುವಂಥ ಕೆಲಸವನ್ನು, ನಾವು ತಲೆ ಎತ್ತಂಗೆ ಮಾಡುವಂಥ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಜಗ್ಗೋದಿಲ್ಲ. ನಾವು ಈಗಾಗಲೇ ಅನೇಕ 40ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ರಾಜ್ಯಾಧ್ಯಕ್ಷರುಗಳು ಇಲ್ಲಿ ಹಾಜರಿದ್ದೇವೆ. ಎಂತಹ ಸಂದರ್ಭ ಬಂದರೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬೆನ್ನಿಗೆ ನಾವು ನಿಲ್ತೇವೆ. ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ಅವರು ಅಂತ ಎತ್ಕಟ್ಟಿ ಅವರಿಬ್ಬರನ್ನು ತುಳಿಯುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಪರಮೇಶ್ವರ್ ಅವರು ತುಳಿಯುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈ ರೀತಿ ಅನೇಕ ರಾಜಕೀಯ ಷಡ್ಯಂತ್ರವನ್ನು ಮಾಡ್ಕೊಂಡು ಹೋಗೋದಕ್ಕೆ ನಾವು ಇದಕ್ಕೆಲ್ಲ ಯಾವುದೇ ಸೊಪ್ಪು ಹಾಕೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಒಮ್ಮತ್ತಾಗಿದ್ದೇವೆ, ಸಮಷ್ಟಿಯಾಗಿದ್ದೇವೆ. ದಲಿತರಲ್ಲಿ ಯಾರೂ ಕೂಡ ಒಡೆದೋಗಿಲ್ಲ. ನಾವೆಲ್ಲನೂ ಛಿದ್ರಾಗಿದ್ದಾರೆ. ದಲಿತರೆಲ್ಲ ಅವರನ್ನು ಮೂರ್ತಿ ರಾಜಕೀಯವಾಗಿ ತುಳಿತಾ ಇದ್ದೇವೆ, ಸಂಘಟನಾತ್ಮಕವಾಗಿ ವಿಭಜನೆ ಮಾಡಿದ್ದೇವೆ ಅನ್ನೋದಂಥ ಏನು ನಿಮ್ಮ ಪಿತೂರಿಗಳಿದ್ದಾವೆ, ನಾವೇನು ಒಡೆದಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಸಮಷ್ಟಿಯಾಗಿದ್ದಾರೆ ಅಂತ ಈ ಮೂಲಕ ತೋರಿಸೋದ್ರ ಮೂಲಕ ಇದನ್ನು ಮುಂದೆ ಹೋರಾಟ ಮಾಡ್ತೇವೆ. ಜೊತೆಗೆ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೇವೆ, ರಾಷ್ಟ್ರಪತಿಗೆ ಮನವಿಯನ್ನು ಕೊಡ್ತೇವೆ, ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನು ಈ ಮೂಲಕ ಈ ಮೆಸೇಜ್ ಆಗಿ ನಿಮಗೆ ಕೊಡ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ
ದಲಿತ ಜನಾಂಗದ ಭವಿಷ್ಯ, ಆ ಜನಾಂಗದ ಅಸ್ತಿತ್ವಕ್ಕೆ ಚ್ಯುತಿ ಬಂದಾಗಲೆಲ್ಲ ಕೂಡ ಈ ರೀತಿಯ ಒಂದು ಸಮಾಗಮ ಆಗ್ತಾ ಇರ್ತಕ್ಕಂಥ ಕೆಲಸವನ್ನು ನಾವು 5 ದಶಕಗಳಿಂದ ನೋಡ್ತಾನೆ ಇದ್ದೀವಿ. ಇನ್ನು ಕೆಲವರೆಲ್ಲರೂ ಕೂಡ ದೂರ ದೂರದಲ್ಲಿದ್ದಾರೆ. ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶಕ್ಕೆ ಅವರೆಲ್ಲರೂ ಕೂಡ ತಮ್ಮ ಸಹಮತವನ್ನ ದೂರವಾಣಿ ಮೂಲಕ ಹೇಳಿದ್ದಾರೆ. ಈಗಾಗಲೇ ಕೆಲವರು ಮಾತಾಡಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ದಲಿತ ಜನಾಂಗದ ಕಲಿಕೆ, ಶಿಕ್ಷಣಾಭಿವೃದ್ಧಿ ಇದು ಆಗದ ಹೊರತು ಈ ಜನಾಂಗದ ವಿಮೋಚನೆ ಆಗಲ್ಲ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನ ಎತ್ತಿಡಿದಿರ್ತಕ್ಕಂಥ, ಮೊಟ್ಟ ಮೊದಲಿಗೆ ಎತ್ತಿಡಿದಿರ್ತಕ್ಕಂಥ ಒಬ್ಬ ಮಹಾ ವ್ಯಕ್ತಿ ಅಂದ್ರೆ ಅವರು ಗಂಗಾಧರಯ್ಯನವರು ಅಂತ ತಮಗೆಲ್ಲ ಗೊತ್ತಿದೆ. ಇದ್ದಕ್ಕಿದ್ದವಾಗಿ ಅನಿರೀಕ್ಷಿತವಾಗಿ ED ದಾಳಿ ನಡೆದಿರೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಬಹಳ ನೊಂದಿದ್ದೇವೆ. ಆ ದಾಳಿ ನಡೆದಿದ್ದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾವ ಪುಣ್ಯದ ಕೆಲಸಕ್ಕೆ ಈ ಸಂಸ್ಥೆಗಳು ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದ್ದಾವೋ ಆ ಸಂಸ್ಥೆಗಳಿಗೆ ಒಂದು ED ದಾಳಿ ಎಂಬ ಕಳಂಕ ತಂದೊಡ್ಡತಕ್ಕಂಥ ಕೆಲಸ ಆಗಿದೆ. ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸದೆ ಬೇರೆ ಏನೇನು ದಾರಿ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ ಮನಸ್ಸಿಂದ ಹೇಳ್ತಾ ಇದ್ದೀವಿ, ED ದಾಳಿ ನಡೀಬಾರ್ದಂತಲ್ಲ, ಆದರೆ ಇಂಥ ನಮಗೆ ರಾಜ್ಯದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಯಾವ್ಯಾವ ರೀತಿ ಶಿಕ್ಷಣ ಸಂಸ್ಥೆಗಳು ನಡೀತಾ ಇದ್ದಾವೆ ಅನ್ನೋದು ಗೊತ್ತಿದೆ, ಎಷ್ಟೆಷ್ಟು ದೊಡ್ಡ ಮಠಗಳು ಕೂಡ ನಡೆಸ್ತಾ ಇದ್ದಾವೆ ಅನ್ನೋದು ಗೊತ್ತಿದೆ. ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ನಡೀದೇ ಇರತಕ್ಕಂಥ ದಾಳಿ ದಲಿತ ಜನಾಂಗದ ಈ ಶಿಕ್ಷಣ ಸಂಸ್ಥೆ ಮೇಲೆ ನಡೆದಿರ್ತಕ್ಕಂಥದ್ದು ಬಹಳ ನೋವನ್ನುಂಟು ಮಾಡಿದೆ. ಬಹುಶಃ ಈ ದಾಳಿಯಿಂದ ಇಡೀ ರಾಜ್ಯದ ದಲಿತ ಜನಾಂಗ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ.
ಆದರೆ ಬಂಗಾರಪ್ಪನ ಆದ ತಕ್ಷಣ ಮೊಯ್ಲಿನ ತಗೊಂಬಂದಲ್ಲಿ ಕೂಡ್ರಿಸ್ಬಿಟ್ರು. ಅಂದರೆ ಈ ವ್ಯವಸ್ಥಿತವಾಗಿ ಈ SC STಗಳು OBCಗಳು ನಾವೇನಿದ್ದೀರಿ, ನಾವು ಅನ್ಕೊಂಡಿದ್ದೀರಿ, ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀರಿ, ಕಾಂಗ್ರೆಸ್ಸು ನಮ್ಮ ಪರವಾಗಿದೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ. ಮಲ್ಲಿಕಾರ್ಜುನ ಖರ್ಗೆ 2013ರಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಇನ್ನೇನು ಆಗ್ತಾರೆ ಅನ್ಕೊಂಡಿದ್ರೆ SM Krishna ಅವ್ರನ್ನ ಕರ್ಕೊಂಬಂದಿಟ್ರು. ಮತ್ತೆ ಮೊನ್ನೆ ಏನಾಯಿತು, 2013ರಲ್ಲಿ ಪರಮೇಶ್ವರ್ ಅವರು 7 ವರ್ಷ KPCC president ಆಗಿದ್ರು. ಇನ್ನೇನು ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ ತಕ್ಷಣ ಸಿದ್ದರಾಮಯ್ಯ ತಕೊಂಬಂದ್ರು. ಕಾಂಗ್ರೆಸ್ನವರೇ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ಹಾಕಿ ಅವ್ರಿಗೆ ದುಡ್ಡನ್ನು ಈಗ ಎಲ್ರಿಗೂ ಗೊತ್ತಿರೋದು ಕೊಟ್ಟು ಪರಮೇಶ್ವರ್ ಅವ್ರನ್ನ ಬೇಕು ಅಂತ ಸೋಲಿಸಿ ಮತ್ತೆ ಅವರು ಮುಖ್ಯಮಂತ್ರಿ ಆಗದಿದ್ದಂಗೆ ತಡೆದ್ರು. ಅಲ್ಲಿ ಖರ್ಗೆ ಅವ್ರನ್ನ ತಡೆದ್ರು, ಡೆಲ್ಲಿಗೆ ಹೋಗಪ್ಪ ಅಂದರು. ಈಗ ಪರಮೇಶ್ವರ್ ಅವ್ರಿಗೆ ಕಾಂಗ್ರೆಸ್ನವರೇ ಇದನ್ನ ಪಿತೂರಿ ಮಾಡಿ ಇವತ್ತು ಅವರು ಮುಖ್ಯಮಂತ್ರಿ ಆಗಬಾರ್ದು. ಏನಿನ್ನ ಸಿದ್ದರಾಮಯ್ಯನವರು ಡಿಸೆಂಬರ್ ಒಳಗಡೆ ತಮ್ಮ ಟರ್ಮ್ ಮುಗೀತದೆ, ಮುಂದೆ ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥದ್ದನ್ನು ಅರ್ಥಕೊಂಡಂಥ ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ಖದೀಮರುಗಳು ಏನಿದ್ದಾರೆ ಇವರು ಪರಮೇಶ್ವರ್ ಅಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ನ ಇತಿಹಾಸವನ್ನು ನಾವು ನೋಡಿದ್ರೆ 1930ರಿಂದ 2025ರವರೆಗೂ ನೋಡಿದ್ರೆ SC ಎಸ್ಕಾರವನ್ನ ಇವರಿಗೆ ಮೇನ್ ಸ್ಟ್ರೀಮ್ಗೆ ಬರಬಾರ್ದು ಅಂತೇಳಿ ಪಿತೂರಿಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಮತ್ತೆ ಪರಮೇಶ್ವರ್ ಅವರು ಎಲ್ಲಿ ಮುಖ್ಯಮಂತ್ರಿ ಆಗೋಗ್ತಾರೋ ಅಂತಕ್ಕಂಥ ಆತಂಕದಲ್ಲಿ ಎಲ್ಲ ವಿಚಾರಗಳನ್ನ, ದುಬೈನಿಂದ ಯಾರು ಬರ್ತಾ ಇದ್ದಾರೆ, ಯಾವ ಫ್ಲೈಟ್ ಅಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಎಷ್ಟೊತ್ತಿಗೆ ಇಳಿತಾರೆ, ಅವ್ರು ಏನ್ ಮಾಡಬೇಕು, ಅದಾದ ನಂತರದಲ್ಲಿ ಯಾವ್ಯಾವ ಡೇಟ್ ಅಲ್ಲಿ ಪರಮೇಶ್ವರ್ ಅವರು 15 ಲಕ್ಷ ಕೊಟ್ಟಿದ್ದಾರೆ.